ನಮಸ್ಕಾರ ವೀಕ್ಷಕರೇ, ನುಡಿಸಿರಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಶ್. ಅಪೂರ್ವವಾದ ಪಶ್ಚಿಮ ಘಟ್ಟಕ್ಕೆ ಹಲವು ಅನವಶ್ಯಕ ಅಭಿವೃದ್ಧಿ ಯೋಜನೆಗಳು ದಾಂಗುಡಿ ಇಡ್ತಾ ಇದ್ದಾವೆ. ಹಿಮಾಲಯಕ್ಕಿಂತ ಪುರಾತನವಾದ ಪಶ್ಚಿಮ ಘಟ್ಟವನ್ನು ಅಭಿವೃದ್ಧಿ ಮಾಫಿಯಾ ನಾಶ ಮಾಡಿಯೇ ತೀರಲು ಟೊಂಕ ಕಟ್ಟಿ ನಿಂತಿದೆ. ಒಮ್ಮೆ ನಾಶ ಮಾಡಿದರೆ ಮರುಸೃಷ್ಟಿ ಮಾಡಲಾಗದ ಪಾರಂಪರಿಕ ಅರಣ್ಯ ಪ್ರದೇಶಗಳನ್ನು ಉಳಿಸಿಕೊಂಡು ಅಭಿವೃದ್ಧಿ ಹೊಂದುವ ಮಾದರಿಗಳೂ ಇವೆ. ಅದರತ್ತ ಗಮನಹರಿಸುವಷ್ಟು ವ್ಯವಧಾನ ನಮ್ಮ ಅಧಿಕಾರಿಗಳಿಗೂ ಇಲ್ಲ, ರಾಜಕಾರಣಿಗಳಿಗೂ ಇಲ್ಲ. ಶರಾವತಿ ಸಿಂಗಳಿಕ ಅಭಯಾರಣ್ಯದ ಕೇಂದ್ರ ಭಾಗದಲ್ಲಿ ಕರ್ನಾಟಕ ವಿದ್ಯುತ್ ನಿಗಮವು ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನ ಜಾರಿಗೊಳಿಸಲು ಮುಂದಾಗಿದೆ. ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಜನರು ಯೋಜನೆಗೆ ಪ್ರತಿರೋಧ ತೋರುತ್ತಿರುವುದು ಇತ್ತೀಚಿನ ವಿದ್ಯಮಾನ. ಶಿವಮೊಗ್ಗ, ಸಾಗರ, ಹೊನ್ನಾವರ, ಗೇರುಸೊಪ್ಪೆ ಭಾಗದಲ್ಲಿ ಮಠಾಧೀಶರ ನೇತೃತ್ವದಲ್ಲಿ ಸರಣಿ ಪ್ರತಿಭಟನೆಗಳು ನಡೀತಿವೆ. ಕಳೆದ ತಿಂಗಳ ಆದಿಯಲ್ಲಿ ಹೊನ್ನಾವರದಲ್ಲಿ ಈ ಯೋಜನೆಯ ವಿರುದ್ಧವಾಗಿ ಜನರು ಪಕ್ಷಾತೀತವಾಗಿ ಸಂಘಟಿತರಾಗಿ ಹೋರಾಟವನ್ನ ಮಾಡಿದ್ರು. ಗೇರುಸೊಪ್ಪೆಯ ಬಂಗಾರಮಕ್ಕಿಯ ಮಾರುತಿ ಗುರುಜಿಯವರು ಯೋಜನೆ ಮಾಡುವುದಿದ್ದರೆ ನನ್ನ ಎದೆಯ ಮೇಲೆ ಮೊದಲು ಜೆಸಿಬಿ ಹತ್ತಿಸಿ ನಂತರದಲ್ಲಿ ಯೋಜನೆ ಮಾಡಿ ಎಂದು ಗುಡುಗಿದ್ದು ಕೂಡ ವರದಿಯಾಗಿದೆ. ಹೊಸನಗರದ ಮೂಲೆಗದ್ದೆ ಮಠ, ಬೆಕ್ಕಿನ ಕಲ್ಮಠ, ಜಡೆಸ್ವಾಮಿಗಳು ಈ ಯೋಜನೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿರುವುದು ಈ ಹೋರಾಟಕ್ಕೆ ಮತ್ತಷ್ಟು ಬಲವನ್ನ ತಂದುಕೊಟ್ಟಿದೆ. ಇನ್ನು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಶರಾವತಿ ಭೂಗತ ಜಲವಿದ್ಯುತ್ ಯೋಜನೆ ಅಂದರೇನು ಮತ್ತು ಅದರಿಂದ ಆಗುವಂತಹ ಅನಾಹುತಗಳೇನು ಮತ್ತು ಆ ಯೋಜನೆ ಉತ್ತರ ಕನ್ನಡ ಜಿಲ್ಲೆಗೆ ಬೇಕಾ ಅನ್ನೋದರ ಕುರಿತಾಗಿ ಚರ್ಚೆ ಮಾಡೋದಕ್ಕೆ ಇವತ್ತು ನಮ್ಮ ಜೊತೆಗಿದ್ದಾರೆ ಪರಿಸರ ಸಂಶೋಧಕರಾದಂತಹ ಗುರುಪ್ರಸಾದ್ ಮತ್ತು ಕಡಲ ವಿಜ್ಞಾನಿ ಪ್ರಕಾಶ್ ಮೇಸ್ತಾ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೂ ಇಬ್ಬರಿಗೂ ಸ್ವಾಗತ ಸರ್.
ನಮಸ್ಕಾರ.
ನಿಮಗೆ ನಮ್ಮ ಮೊದಲೇ ಕ್ವಶನ್, ಶರಾವತಿಯ ಪಂಪ್ ಸ್ಟೋರೇಜ್ ಯೋಜನೆ ಅಂದ್ರೆ ಏನು?
ಸೊ ಎಲ್ಲರಿಗೂ ಅರ್ಥ ಆಗುವಂಗೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಅಂದರೆ ಗೇರುಸೊಪ್ಪ ಡ್ಯಾಮಿಂದ ಬೀಳುವಂಥ ನೀರನ್ನು ಮರಳಿ ತಳಕಳಲೆ ಅಂತ ಒಂದು ಸ ಚಿಕ್ಕ ಒಂದು ಅಣೆಕಟ್ಟಿದೆ, ಅಲ್ಲಿಗೆ ನೀರನ್ನು ಪಂಪ್ ಮಾಡಿ ಅಲ್ಲಿಂದ ಮತ್ತೆ ವಿದ್ಯುತ್ ಉತ್ಪಾದನೆ ಮಾಡುವಂಥ ಒಂದು ಪ್ರೋಗ್ರಾಮ್ ಇದು. ಇದರಲ್ಲಿ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತೀವಿ ಅಂತ ಕೆ ಪಿ ಸಿ ಅವರು ಅದನ್ನು ಪ್ರಾಜೆಕ್ಟ್ನ ತಯಾರು ಮಾಡಿದ್ದಾರೆ. ಸೊ ಹೀಗಾಗಿ ಇದರಲ್ಲಿ ಸಿಂಪಲಾಗಿ ಹೇಳ್ಬೇಕಂದ್ರೆ ಇದು ವಾಟರ್ ಬ್ಯಾಟ್ರಿ, ನೀರಿನ ಬ್ಯಾಟ್ರಿ ಥರ ಕೆಲಸ ಮಾಡುತ್ತೆ. ಸೊ ರಾತ್ರಿ ಸಮಯದಲ್ಲಿ ಯಾವಾಗ ಕರೆಂಟಿನ ಡಿಮ್ಯಾಂಡ್ ತುಂಬ ಕಡಿಮೆ ಇರುತ್ತೋ ಆ ಸಮಯದಲ್ಲಿ ನೀರನ್ನು ಪಂಪ್ ಮಾಡಿ ಮೇಲ್ಗಡೆ ತಗೊಂಡು ಹೋಗ್ತಾರೆ. ಬೆಳಗಿನ ಸಮಯ ಒಂದು ಪೀಕ್ ಟೈಮ್ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಆ ಟೈಮಲ್ಲಿ ಡಿಮ್ಯಾಂಡ್ ಜಾಸ್ತಿ ಇರುವಾಗ ಆ ನೀರನ್ನು ಅಲ್ಲಿಂದ ಬಿಟ್ಟು ಕರೆಂಟ್ ಉತ್ಪಾದನೆ ಮಾಡಿ ಕೆಳಗಡೆ ಗೇರುಸೊಪ್ಪ ಡ್ಯಾಮಿಗೆ ಮತ್ತೆ ನೀರು ವಾಪಸ್ ಬರುತ್ತೆ. ಸೊ ಈ ಥರದ್ದು ಇದರದ್ದು ಮೇನ್ ಕಾನ್ಸೆಪ್ಟ್ ಸರ್.
ಸೊ ಈಗ ಈ ಶರಾವತಿ ಅಭಿವೃದ್ಧಿ ಯೋಜನೆಗೆ ಏನು ಜಾಗವನ್ನು ನಿಗದಿ ಮಾಡಿದಾರಲ್ಲ, ಸೊ ಆ ಜಾಗದ ಒಂದು ಈ ಯೋಜನೆ ಜಾರಿ ಆದ್ರೆ ಅದರ ಪರಿಣಾಮ ಏನಾಗ್ತದೆ ಸರ್?
ಈ ಯೋಜನೆ ನಡೆಯುವಂಥ ಜಾಗ ಒಂದು ಪೀಕ್ ವೆಸ್ಟರ್ನ್ ಘಾಟ್ಸ್, ಅಂದರೆ ಪಶ್ಚಿಮ ಘಟ್ಟದ ಒಂದು ಮಧ್ಯಪ್ರದೇಶ ಅಂತ ಹೇಳ್ಬೋದು. ಯಾಕಂದರೆ ಈ ಜಾಗದಲ್ಲಿ ಸಿಂಗಳಿಕಗಳ ಸಂತತಿ ತುಂಬ ಇದೆ. ಮತ್ತು ಯುನೆಸ್ಕೋ ಇದನ್ನು ಪಶ್ಚಿಮ ಘಟ್ಟವನ್ನು ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಎರಡು ಸಾವಿರದ ಹನ್ನೆರಡರಲ್ಲಿ ಡಿಕ್ಲೇರ್ ಮಾಡಿತ್ತು. ಮತ್ತು ಇದಲ್ಲದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಜಾಗವು ಶರಾವತಿ ಅಭಯಾರಣ್ಯ ಅಂದರೆ ಸಿಂಗಳಿಕ ಅಭಯಾರಣ್ಯ ಅಂತಲೇ ಡಿಕ್ಲೇರ್ ಆಗಿದೆ. ಸುಮಾರು ಒಂಬೈನೂರ ಹದಿನೆಂಟು ಕಿಲೋಮೀಟರ್ ಸ್ಕ್ವೇರಷ್ಟು ವಿಸ್ತೀರ್ಣ ಇದೆ. ಅದರ ಮೇಲೆ ಏಳ್ನೂರು ನಂಬರಷ್ಟು ನಮ್ಮ ಸಿಂಗಳಿಕಗಳು ಅಲ್ಲಿ ವಾಸ ಮಾಡಿಕೊಂಡಿದೆ. ಸೊ ಹಾಗಾಗಿ ಈ ಜಾಗದಲ್ಲಿ ಹದಿನಾರು ಸಾವಿರ ಮರಗಳನ್ನು ಇವರು ಕಡಿಯೋಕ್ಕೆ ಹೊರಟಿದ್ದಾರೆ. ಈ ಹದಿನಾರು ಸಾವಿರ ಮರಗಳು ಸುಮಾರು ಸಾವಿರಾರು ವರ್ಷಗಳಿಂದ ಆ ಜಾಗದಲ್ಲಿ ಆ ಮಣ್ಣನ್ನು ಹಿಡಿದಿಟ್ಕೊಂಡಿರುವಂಥ ಪ್ರದೇಶ. ಅದರ ಮೇಲೆ ಮತ್ತೆ ಹದಿನಾಲ್ಕು ಕಿಲೋಮೀಟರ್ ಸುರಂಗ ತೋಡಿ ಆ ನೀರನ್ನು ಪಂಪ್ ಮಾಡಿ ಮತ್ತೆ ವಾಪಸ್ಸು ವಿದ್ಯುತ್ ಉತ್ಪಾದನೆಗೆ ಬಳಸ್ತೀವಿ ಅಂತ ಹೇಳ್ತಾರೆ. ಈ ಪ್ರದೇಶದಲ್ಲಿ ಅತಿ ಸೂಕ್ಷ್ಮ ಜೀವಾಣುಗಳಿದೆ ಮತ್ತು ಬೇರೆ ಬೇರೆ ರೀತಿಯ ಮರಗಳು ತುಂಬ ತುಂಬ ಅಂದರೆ ತುಂಬ ಹಳೆಯ ಮರಗಳು. ಸೊ ನಾವು ಒಂದು ನಮ್ಮ ಸಂಶೋಧನೆಯ ಪ್ರಕಾರ ಒಂದು ಮರ ಐವತ್ತು ವರ್ಷ ಬದುಕಿದ್ರೆ ಸುಮಾರು ಮೂವತ್ತ್ಮೂರು ಪಾಯಿಂಟ್ ಒಂಬತ್ತು ಲಕ್ಷದಷ್ಟು ನಮಗೆ ಪರಿಸರ ಸೇವೆಗಳನ್ನು ಕೊಡುತ್ತೆ. ಸೊ ನೀವು ಅರ್ಥ ಮಾಡ್ಕೊಳ್ಳಿ, ಹದಿನಾರು ಸಾವಿರ ಮರಗಳು, ಅದು ಒಂದು ಐವತ್ತು ವರ್ಷದ ಮರದ ವಿಷಯ ನಾನು ಹೇಳಿದ್ದು. ಸೊ ಹದಿನಾರು ಸಾವಿರ ಮರಗಳು ಬದುಕಿದ್ರೆ ಅದರ ವ್ಯಾಲ್ಯೂ ಎಷ್ಟಾಗಿರ್ಬೋದು? ಈ ಪ್ರಾಜೆಕ್ಟು ಹತ್ತು ಸಾವಿರ ಕೋಟಿ ಪ್ರಾಜೆಕ್ಟು. ಇದರ ಡಬಲ್ ಆಗ್ಬೋದು, ತ್ರಿಬಲ್ ಆಗ್ಬೋದು, ಅದನ್ನು ನಾವು ಅಳತೆ ಮಾಡಲಿಕ್ಕೆ ಬರಲ್ಲ. ಹಾಗಾಗಿ ಈ ಯೋಜನೆ ಏನಾದರೂ ಜಾರಿ ಆಯಿತು ಅಂತಂದರೆ, ಈ ಹದಿನಾರು ಸಾವಿರ ಮರಗಳನ್ನು ಇವರು ಕಡಿದ್ರು ಅಂತಂದರೆ ಮಣ್ಣಿನ ಸವಕಳಿ ಸ್ಟಾರ್ಟ್ ಆಗುತ್ತೆ. ಮತ್ತು ಅದನ್ನು ಮಣ್ಣನ್ನು ಅವರು ಸುರಂಗ ಹೊಡೆದ ಮಣ್ಣನ್ನು ಅಲ್ಲಿ ಸ್ಟೋರ್ ಮಾಡಿದಾಗ ಈ ಪ್ರದೇಶ ನಗರ ಬಸ್ತಿಕೇರಿ ಪಂಚಾಯಿತಿಯ ಪ್ರದೇಶ ಸುಮಾರು ವರ್ಷಕ್ಕೆ ಆರು ಸಾವಿರ ಮಿಲಿಮೀಟ್ರ್ ಮಳೆ ಸ್ವೀಕಾರ ಮಾಡುತ್ತೆ. ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಈಗ ಆರು ಸಾವಿರ ಮಿಲಿಮೀಟ್ರ್ ಅಂದರೆ ಇವತ್ತಿನವರೆಗೆ ಐದು ಸಾವಿರದ ಆರುನೂರ ಇಪ್ಪತ್ತು ಮಿಲಿಮೀಟ್ರ್ ನಗರ ಬಸ್ತಿಕೇರಿ ಪಂಚಾಯಿತಿಯಲ್ಲಿ ಆಗಿದೆ. ನಮ್ಮ ಹೊನ್ನಾವರ ಪಟ್ಟಣದಲ್ಲಿ ಆಗೋದು ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಮಿಲಿಮೀಟ್ರ್ ಮಾತ್ರ. ಆ ನೀರನ್ನು ಹಿಡಿದಿಟ್ಕೊಳ್ಳೋ ಕೆಪಾಸಿಟಿ ಇರೋದು ಇಷ್ಟು ಮರಗಳಿಗೆ ಮಾತ್ರ. ಈ ಮರಗಳನ್ನು ತೆಗೆದ್ರೆ ಆ ಒಂದೇ ಸಲ ಭೂಕುಸಿತ ಆಗುವ ಎಲ್ಲ ಸಾಧ್ಯತೆಗಳು ತುಂಬ ಇದೆ. ಸೊ ಅದನ್ನು ಮುಚ್ಚಿಟ್ಟು ಇವರು ಯೋಜನೆ ಮಾಡಲಿಕ್ಕೆ ಹೊರಟಿದ್ದಾರೆ.
ಪ್ರಕಾಶ್ ಸರ್, ಈಗ ನಿಮಗೆ ನಾನು ಕ್ವಶನ್ ಕೇಳ್ತಾ ಇರೋದು, ಸೊ ಈಗ ಶರಾವತಿ ಕಣಿವೆಯ ಯೋಜನೆ ಅಂತ ಏನಿದೆಯಲ್ಲ, ಈ ಜಲ ಜಲವಿದ್ಯುತ್ ಯೋಜನೆ, ಈಗ ಶರಾವತಿ ನದಿಯನ್ನು ಅವಲಂಬಿಸಿಕೊಂಡು ಸಾಕಷ್ಟು ಜನರು ಕೂಡ ಜೀವನವನ್ನು ನಡೆಸ್ತಾ ಇದ್ದಾರೆ. ಸೊ ಜಲಚರಗಳಿಗೆ ಕೆಲವೊಂದಿಷ್ಟು ಏನೋ ಹಾನಿ ಆಗುವಂಥದ್ದು ಸಂಭವವಾಗಿದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ನೋಡಿ, ಎಲ್ಲ ನದಿಗಳು ಜೀವನ ನದಿಗಳು ಅಂತ ಹೇಳ್ತೇವೆ, ನದಿಗಳು ಅಂತ ಹೇಳಿ. ಈ ಪ್ರತಿಯೊಂದು ನದಿ ಈಗ ಅಗ್ರಿಕಲ್ಚರ್ ಹಿಸ್ಟ್ರಿ ನಾಲ್ಕು ಸಾವಿರದ ಸಾವಿರ ವರ್ಷದ ಹಿಸ್ಟ್ರಿ ಭಾರತಕ್ಕಿದೆ. ಈ ನಾಲ್ಕು ಸಾವಿರ ಇತಿಹಾಸದಲ್ಲಿ ಜನ ಸಿಲೆಕ್ಟ್ ಮಾಡಿದ್ದಾರೆ, ಯಾವ ಭೂಮಿಯಲ್ಲಿ ಏನು ಬೆಳಿಬೋದು, ಈ ವ್ಯಾಲಿಯಲ್ಲಿ ಏನು ಬೆಳಿಬೋದು, ಈ ಥರ ಬ ಬಳಸ್ಕೊಂಡಿದ್ದಾರೆ. ಮತ್ತು ಈ ನದಿ ನೀರನ್ನು ಹೇಗೆ ಬಳಕೆ ಮಾಡಿಕೊಳ್ಬೇಕು ಅನ್ನೋದನ್ನು ಜನ ಸೆಟ್ಲ್ ಆಗಿದ್ದಾರೆ, ಅದಕ್ಕೆ ಹೊಂದಿಕೊಂಡು ಹೋಗಿದ್ದಾರೆ. ಹಾಗೆ ಬಹಳಷ್ಟು ಸ್ಟೇಕ್ ಹೋಲ್ಡರ್ಸ್ ಅಂದರೆ ಬಳಕೆದಾರರು ನದಿಯ ನೀರನ್ನು ಬಳಕೆ ಮಾಡಿಕೊಳ್ಳು, ಒಂದು ಕಡೆ ಜಲಚರಗಳಿದೆ, ಒಂದು ಕಡೆ ಅದನ್ನು ಬಳಕೆ ಮಾಡುವಂಥ ಜನರು ಬಹಳಷ್ಟು ಜನ ಶ ಪ್ರತಿಯೊಂದು ನದಿಯಲ್ಲಿ ಇರ್ತದೆ. ಅದು ನದಿ ಬಂದ್ಕೊಂಡು ಸಮುದ್ರ ಸೇರುವಾಗ ಏನು ಎಸ್ಚುರಿ ಅಂತ ಏನಾಗ್ತದೆ, ಅಲ್ಲಿ ಮತ್ತು ಸಮುದ್ರದ ಜೀವಿಗಳು ಕೂಡ ಬಂದ್ಕೊಂಡು ಇಲ್ಲಿ ಆಹಾರಕ್ಕಾಗಿ ಮತ್ತು ತಮ್ಮ ಮರಿಗಳನ್ನು ಸಂತಾನೋತ್ಪತ್ತಿಗೋಸ್ಕರ ಈಗ ಕಾಂಡ್ಲಾವನಗಳನ್ನಿರ್ಬೋದು ಎಲ್ಲದರಲ್ಲಿ ಹೆಲ್ಪ್ ತಗೊಳ್ತದೆ.
ಸಂತಾನೋತ್ಪತ್ತಿಗೆ.
ಅದಕ್ಕೆ ಈ ಕಾಂಡ್ಲ ಎಲ್ಲವನ್ನ ಎಸ್ಚುರಿ ಅಂತ ಹೇಳಿದ ಕೂಡಲೇ ಹೈಲಿ ಫ್ರಜೈಲ್ ಮತ್ತು ಅತ್ಯಂತ ಮೀನು ಉತ್ಪಾದಕ, ಹೈಯೆಸ್ಟ್ ಉತ್ಪನ್ನ ಆಗುವಂಥ ಪರಿಸರ ವ್ಯವಸ್ಥೆ ಅಂತ ಗುರುತು ಮಾಡಿಕೊಂಡಿದೆ. ಈ ನದಿ ಪರಿಸರ ವ್ಯವಸ್ಥೆಯಲ್ಲಿ ಹಲವಾರು ಜೀವಿಗಳು, ಅಂದರೆ ಈಗ ನಾವು ಶರಾವತಿ ನದಿ ಅಂತ ಹೇಳಿದರೆ ಮೇಲೆ ಅಪ್ಘಾಟ್ ಮತ್ತು ಕೆಳಗಡೆ ಕೆಳಗಡೆ ಒಂದು ಭಾಗ, ಎರಡು ಭಾಗವಾಗಿ ವಿಭಾಗ ಮಾಡ್ತಾರೆ. ಅಪ್ಪರ್ ಸ್ಟ್ರೀಮ್ಸ್, ಲೋವರ್ ಸ್ಟ್ರೀಮ್ ಅಂತ ಡಿವೈಡ್ ಮಾಡ್ತೇವೆ. ಅದರಲ್ಲಿ ಅಲ್ಲಿ ಅಲ್ಲಿ ಏನು ನೀರಿದೆ, ನೀರು ಹರಿತಾ ಹೋಗುವಂಥದ್ದು ಸಮುದ್ರಕ್ಕೆ ಸೇರುವಂಥದ್ದು.
ಓಕೆ.
ಇಲ್ಲಿ ಬಹಳಷ್ಟು ಬಳಕೆದಾರರು ಇರ್ತಾರೆ. ಈಗ ಒಂದು ಬಳಕೆದಾರರು ಅದನ್ನು ತಡೆದು ಹಿಡಿದ್ರೆ ಎಷ್ಟನ್ನು ತಡೆದು ಹಿಡಿ ಹಿಡಿಬೋದು, ಮತ್ತೊಂದು ಬಳಕೆ ಬಳಕೆದಾರರಿಗೆ ತೊಂದರೆ ಆಗದೇ ಇರುವಾಗೆ
ಓಕೆ. ಹ್ಮ್ ಹ್ಮ್
ಅದನ್ನು ಯೋಚನೆ ಮಾಡಬೇಕು. ಇಲ್ಲಿ ಅಂದರೆ ಶರಾವತಿ ನದಿಯಲ್ಲಿ ಬಹಳಷ್ಟು ಡ್ಯಾಮ್ಗಳು ನಿರಂತರವಾಗಿ ನಡೀ ಆಗಿದೆ. ಮೊದಲೇ ಫಸ್ಟ್ ಆದದ್ದು ಹಿಂದೆ ಮೈಸೂರು ಪ್ರಾಂತ ಇರುವಾಗ ಮಡ್ನೂರು ಮಡೆನೂರು ಅಂತ ಒಂದು ಡ್ಯಾಮ್ ಇತ್ತು. ನಂತರ ಲಿಂಗನಮಕ್ಕಿ ಆಯಿತು, ಕಡೆಗೆ ತಲಕಳಲೆ ಆಯಿತು, ಕಡೆ ನಂತರ ಇದು ಶರಾವತಿ ಟೇಲ್ ರೇಸ್ ಆಯಿತು. ಎಲ್ಲವೂ ನೀರನ್ನು ಹಿಡ್ಕೊಳ್ಳುವಂಥದ್ದು.
ಹ್ಮ್ ಹ್ಮ್
ಅದರಿಂದ ಆ ನೀರಿನ ಹರಿವು ಕಡಿಮೆ ಆಯಿತು.
ಈಗ ಶರಾವತಿ ಟೆಲ್ಲಿಸಿಂದ ಏನಾದರೂ ಹಾನಿ ಆಗ್ತಾ ಇದೆಯಾ?
ಆ ಹಾಂ ಆ ಹರಿವಿನ ಬದಲಾವಣೆಯೇ ಈಗ ನಾವು ಕಾಣ್ತಾ ಇರೋದು ಈ ಅಳುವೆ ಸಮುದ್ರ ಸಂಗಮ ಪ್ರದೇಶದಲ್ಲಿರುವ ಶಿಫ್ಟಿಂಗ್ ರಿವರ್ ಮೌತ್.
ಹ್ಮ್ ಹ್ಮ್ ಓಕೆ.
ಅಂದರೆ ನದಿಯ ಸಂಗಮ ಪ್ರದೇಶ ಒಂದೇ ಕಡೆ ಇರ್ತಾ ಇಲ್ಲ. ನಾವು ಈ ನಕ್ಷೆಗಳನ್ನು ನೋಡಿದಾಗ ಒಂದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಟೋಪೋಶಿಸ್ ನೋಡಿದಾಗ ಆ ರಿವರ್ ಸಂಗಮ ಎಲ್ಲಿತ್ತು ಅಂತ ನೋಡಿದಾಗ ನಾವು ಅದು ಬ್ರಿಡ್ಜಿನ ಈ ಕಡೆನೇ ಇತ್ತು. ಅದು ಡ್ಯಾಮ್ ಆದ ಕೂಡಲೇ ನಂತರ ಎಲ್ಲಿ ಹೋಯಿತು ಒಂದು ನಂತರದ ಪಿಕ್ಚರ್ ನೋಡಿದಾಗ, ಅಂದರೆ ninety one seventy one census ಮ್ಯಾಪ್ನಲ್ಲಿ ಕೂಡ ಸಿಗ್ತದೆ. ಅದು ಮೂವ್ ಆಗ್ತಾ ನಾರ್ತ್ ಕಡೆಗೆ ಮೂವ್ ಆಗ್ತದೆ. ಇಲ್ಲಿ ಏನಾಗ್ತದೆ ಅಂದರೆ ಎಷ್ಟು ಸಮುದ್ರ ಎಷ್ಟು ಆಕ್ರಮಿಸಿದೆ ಅಥವಾ ನೀರು ಎಷ್ಟು ಜನರನ್ನು ಮನೆಗಳನ್ನು ತೆಗೆದು ಹೋಗಿದೆ ಅಂತ ಸ್ಟ್ಯಾಟಿಸ್ಟಿಕ್ಸ್ ಸಿಗಲಿಕ್ಕೆ ಬಹಳ ಕಷ್ಟ. ಯಾಕಂದರೆ ಈಗ ಸರ್ವೆ ಮಾಡುವಾಗ ಸ್ಯಾಟಲೈಟ್ ಇಮೇಜ್ ಬಳಸ್ತಾರೆ. ಹೋದ ವರ್ಷದ ಸ್ಯಾಟಲೈಟ್ ಇಮೇಜ್ ಮತ್ತು ಈ ವರ್ಷದ ಸ್ಯಾಟಲೈಟ್ ಇಮೇಜ್ ಮಾಡಿದಾಗ ನದಿ ಸಂಗಮದ ನೀರಿನ ಏನು ಚಾನಲ್ ಇರ್ತದೆ ಅದು ಸಾಮಾನ್ಯವಾಗಿ ಒಂದೇ ಇರ್ತದೆ. ಆದರೆ ಅದು ಮೂವ್ ಆಗ್ತಾ ಇರುವಾಗ ಬಹಳಷ್ಟು ಎಲ್ಲ ಜನರದ್ದು ಮನೆಗಳನ್ನು ತೆಗೆದುಕೊಂಡು ಹೋಗ್ತಾ ಇರ್ತದೆ. ಡಿಸ್ಪ್ಲೇಸ್, ಏರೋಷನ್ ಆ್ಯಂಡ್ ಎಕ್ರಿಷನ್ ಅಂತ ಹೇಳ್ತಾರೆ. ಆ ಥರ ಮಾಡ್ತಾ ಹೋದಾಗ ಈಗ ನಾರ್ತ್ ನಾಲ್ಕು ಕಿಲೋಮೀಟರ್ ಸುಮಾರು ನಮ್ಮ ಉತ್ತರಕ್ಕೆ ಶರಾವತಿ ನದಿ ಸಂಗಮ ಮೂವ್ ಆಗಿದೆ. ಈ ಡ್ಯಾ ಡ್ಯಾಮ್ಗಳು ಆರಂಭ ಆದಾಗ ನಾಲ್ಕು ನಾಲ್ಕರಿಂದ ನಾಲ್ಕೂವರೆ ಆಗಿದೆ ಈಗ. ಅಷ್ಟು ಪ್ರದೇಶ, ನಾಲ್ಕು ಪ್ರದೇಶದಲ್ಲಿ ಇರುವಂಥ ಸುತ್ತಮುತ್ತಲಿನ ಇರುವ ಪ್ರದೇಶ, ಕಾಸರಗೋಡು ಇರಲಿ, ಮಲ್ಲುಕುರುವ ಅಂತ ಒಂದು ವಿಲೇಜ್ ಇತ್ತು, ಹೊನ್ನಾವರ ಗ್ರಾಮೀಣ ಪ್ರದೇಶದ ವಿಲೇಜ್, ಪಾವಿನಕುರುವ, ಕರ್ಕಿ, ಹೊನ್ನಾವರ ನಗರ ನದಿ ಅಕ್ಕಪಕ್ಕದಲ್ಲಿರುವ ಎಷ್ಟೋ ಭೂಮಿಗಳು ನಾಶ ಆಗೋಗಿದೆ. ಎರಡು ಒಂದು ಗ್ರಾಮನೇ ನಾಪತ್ತೆಯಾಗಿ ಪುನಃ ಬರ್ತದೆ. ಅಂದರೆ ರಿವರ್ ಮೌತ್ ಅದು ಏನು ಮಾಡ್ತದೆ, ಒಂದು ಒಂದು ತಡೆ ಆದಾಗ ತಾನು ಎಲ್ಲಿ ಸಮುದ್ರ ಸೇರಬೇಕು, ಸಮುದ್ರಕ್ಕೆ ಹರಿ ಅದು ಜಾಗ ಮಾಡ್ಕೊಳ್ತದೆ. ಆ ಜಾಗ ಮಾಡುವಾಗ ಮಧ್ಯದಲ್ಲಿ ಏನೂ ಬಂದರೂ ಕೂಡ ತಡಿ ಮಾಡೋದಿಲ್ಲ. ಯಾಕಂದರೆ ಒಂದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬಂದು ದೊಡ್ಡದೊಂದು ಬಂದರು ಮಾಡಬೇಕಂತ ಮಾಡಿ ಆ ಬಂದರು ಜಟ್ಟಿನೇ ವಾಶ ಹೋಗಿ ತೊಂದರೆ ಇದಾಯಿತು ಆಯಿತು. ಈಗ ಕೂಡ ಈಗ ಕೂಡ ಅದೇ ಪರಿಸ್ಥಿತಿಗಳು ಮುಂದುವರೆದಿದೆ. ಅಲ್ಲಿ ಯಾವ ರೀತಿ ಇರ್ತದೆ ಅಂದರೆ ಪ್ರತಿ ವರ್ಷ ಭೂಮಿ ಭೂಮಿನೇ ಚೇಂಜ್ ಆಗ್ತದೆ ಆಳ್ವೆ ಪ್ರದೇಶದಲ್ಲಿ. ಆ ಥರ ಬಹಳಷ್ಟು ಒಂದು ಲ್ಯಾಂಡ್ ಹೋಯಿತು, ಲ್ಯಾಂಡ್ ಬಗ್ಗೆ ತೊಂದರೆ ಕೊಡ್ತದೆ ಅಲ್ಲಿ ಬೆಲ್ಟ್. ಮತ್ತೊಂದು ಬಹಳಷ್ಟು ಮೀನುಗಳು, ಮೀನುಗಳಿಗೆ ಏನಾಗ್ತದೆ, ಮೀನು ನಾವು ಶೆಲ್ ಫಿಶ್ಶು ಮತ್ತು ಫಿನ್ ಫಿಶ್ ಅಂತ ಹೇಳ್ತಾರೆ. ಶೆಲ್ ಫಿಶ್ ಅಂದರೆ ನಾವು ಬಳಚು, ಫ್ರಾನ್ಸು, ಏಡಿಗಳಿಗೆಲ್ಲ ಶೆಲ್ ಫಿಶ್ ಅಂಥವುಗಳಿಗೆ ನೀರಿನ ವ್ಯತ್ಯಾಸ ಆಗ್ತದೆ. ಯಾಕಂದರೆ ಯಾವುದೇ ಡ್ಯಾ ಇದನ್ನು ಸ್ಟಾರ್ಟ್ ಮಾಡುವಾಗ ಅದಕ್ಕೆ ಟೈಮ್ ಇರ್ತದೆ, ಪವರ್ ಜನ್ರೇಷನ್ ಟೈಮ್ ಇರ್ತದೆ. ಸಂಜೆ ಹೊತ್ತಿಗೆ ಯಾವ ಯಾವ ಟೈಮ್ ಅವರು ಲಿಸ್ಟ್ ಇರ್ತದೆ, ಯಾವ ಟೈಮ್ ಜನ್ರೇಷನ್ ಆಗ್ತದೆ. ಅಲ್ಲಿ ತನಕ ತಡೆ ಹಿಡಿದಾಗ ಅಲ್ಲಿ ತನಕ ವೇಟ್ ಮಾಡಬೇಕು ಎಲ್ಲರೂ, ನೀರು ನೀರು ಸಿಗಬೇಕಾದ್ರೆ. ಆಗ ಬಹಳಷ್ಟು ಜೀವಿಗಳು ನಾಶ ಆಗ್ತದೆ. I A C ಅವ್ರದ್ದು ಒಂದು ರಿಪೋರ್ಟ್ ಇದೆ, ಅದರೊಳಗೆ ಅವ್ರು ಕೇಳ್ತಾರೆ ಎಷ್ಟು ಮೀನಿದೆ. ಮಹಿಮಾ ಭಟ್ ಅಂತ ಒಬ್ಬರು ಸ್ಟಡಿ ಮಾಡಿದ್ದಾರೆ. ಎಲ್ಲ ಉತ್ತರ ಕನ್ನಡ ಜ ನದಿಗಳು ಹರಿಯುವ ನದಿಗಳಲ್ಲಿ ಮೀನಿನ ಎಸ್ಚುರಿ ಒಳಗೆ ಮೀನಿನ ಸಂಖ್ಯೆಗಳನ್ನು ಅವರು ಲೆಕ್ಕ ಮಾಡಿದ್ದಾರೆ. ಅಂದರೆ ಮೀನಿನ ಜಾತಿಗಳು, ಪ್ರಭೇದಗಳನ್ನು ನೋಡಿದ್ದಾರೆ. ಎಲ್ಲಕ್ಕಿಂತ ಕಡಿಮೆ ಪ್ರಭೇದ ಇರುವುದು ಹೊನ್ನಾವರ ಶರಾವತಿ ನದಿಯಲ್ಲಿ. ಅಘನಾಶಿನಿಯಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚು ಪ್ರಭೇದ ಇದೆ, ಇಲ್ಲಿ ನಲ್ವತ್ತರ ಐವತ್ತಕ್ಕಿಂತ ಹೆಚ್ಚು ಪ್ರಭೇದಗಳು ಸಿಗ್ತಾ ಇಲ್ಲ. ಅಂದರೆ ಆ ಎಲ್ಲ ಪಶ್ಚಿಮಘಟ್ಟದ ನದಿಗಳು ಒಂದೇ ಥರ, ಎಲ್ಲೋ ಎಲ್ಲ ಸಮುದ್ರ ಒಂದೇ ಥರದ ಜೀವಿಗಳು ನೋಡ್ಲಿಕ್ಕೆ ಸಿಗಬೇಕು. ಆದರೆ ಇಲ್ಲಿ ಬದಲಾವಣೆ ಆಗಿದೆ, ಜೀವಿಗಳ ಸ ಪ್ರಭೇದಗಳಲ್ಲಿ ಸಂಖ್ಯೆ ಕಡಿಮೆ ಆಗಿದೆ, ಡೈವರ್ಸಿಟಿ ಕಡಿಮೆ ಆಗಿದೆ.
ಪ್ರಭೇದಗಳು ಕಡಿಮೆ ಇದೆ.
ಹಾಗೆ ಶೆಲ್ ಫಿಶ್ ಒಳಗೆ ಬ್ಲ್ಯಾಕ್ ಶ್ರಿಂಪ್ ಇದು ಸಿಗ್ತಿತ್ತು. ಇಲ್ಲಿ ಕರ್ಕಿ, ಜಳವಳ ಕರ್ಕಿಯಲ್ಲೆಲ್ಲ ತುಂಬ ಕಪ್ಪೆ ಚಿಪ್ಪುಗಳು, ನಾವು ಕುಬ್ಬೆ ಅಂತ ಹೇಳ್ತೇವೆ, ಅವುಗಳೆಲ್ಲ ಹೋಗ್ಬಿಟ್ಟಿದೆ.
Black, okay okay
ಹಾಗೆ ಅಘನಾಶಿನಿಯಲ್ಲಿ ಎಲ್ಲೂ ಡ್ಯಾಮ್ ಇದು ಒಂದು ಅಭ್ಯಾಸ ಇದೆ, dam ಮತ್ತು ಅನ್ಡ್ಯಾಮ್ ಮಾಡೋದು ಎಷ್ಟು ನದಿಗಳನ್ನು ಅಭ್ಯಾಸ ಮಾಡೋದಿದೆ.
okay
ಅದು ಕ ಹತ್ತಿರದ್ದು ಅಘನಾಶಿನಿದೆ ಕಂಪೇರ್ ಮಾಡಿದ್ದಾರೆ. ಶರಾವತಿಯಲ್ಲಿ ಏನಾಯಿತು, ಅಘನಾಶಿನಿಯಲ್ಲಿ Dam ಇದ್ದದ್ದು ಇದು ಮತ್ತು ಎಷ್ಟು ವ್ಯತ್ಯಾಸ ಇದೆ ಅಂದರೆ ಬಹಳಷ್ಟು ಈ ಬಳಕೆ ಜಿ ಜಲಚರಗಳು ನಾಶ ಆಗೋಗಿದೆ.
Aghanashini.
ಇನ್ನೂ ಹೆಚ್ಚು ನಾಶ ಆಗ್ಬೋದು. ಅದಕ್ಕೋಸ್ಕರ ಒಂದು ಕಡೆ ಒಂದು ಲ್ಯಾಂಡ್ ಹೋಯಿತು, ಒಂದು ಹಿಂದೆ ಸಿಲ್ಟೇಷನ್ ಸಿಲ್ಟೇಷನ್ ಆಗಿ ಒಂದು ದೊಡ್ಡ ಸಾವಿರಾರು ವರ್ಷದಿಂದ ಒಂದು ಬಂದರು ಅಂತ ಹೆಸರುವಾಸಿಯಾದ ಹೊನ್ನಾವರ ನಗರ ಸಿಲ್ಟೇಷನ್ನಿಂದ ಬಂದರು ಬಂದಾಗೋಯಿತು.
ಹ್ಮ್ ಹ್ಮ್
ಸಿಲ್ಟ್ ತೆಗಿಲಿಕ್ಕೆ ಆಗಲಿಲ್ಲ. ದೊಡ್ಡ ದೊಡ್ಡ ಮಚ್ಚುವೆಗಳು ಬರ್ತಾ ಇರುವಂಥ ಪ್ರದೇಶಗಳು ಬರುವುದೇ ಇಲ್ಲಾಗಿತ್ತು. ಎಲ್ಲ ಜಾಬ್ಲೆಸ್ ಆದರು, ಅದ್ರ ಮೇಲೆ ಡಿಪೆಂಡ್ ಆದರು, ಮೈಗ್ರೇಷನ್ ಆಯಿತು.
ಹ್ಮ್
ನೀವು ಬಹಳಷ್ಟು ಹಿಂದಿನ ಸೆನ್ಸಸ್ ಡೇಟಾ ನೋಡಿದರೆ, ಒಂದು ಐವತ್ತು ವರ್ಷದ ಹಿಂದಿನ ಸೆನ್ಸಸ್ ಡೇಟಾ, ಒಂದು ನೂರು ವರ್ಷದ ಹಿಂದಿನ ಸೆನ್ಸಸ್ ಡೇಟಾ ಟೌನಿಂದು ಮತ್ತು ಈಗಿನ ಸೆನ್ಸಸ್ ಡೇಟಾ ಹೆಚ್ಚು ವ್ಯತ್ಯಾಸ ಇಲ್ಲ.
ಓಕೆ
ಜನ ಜನರು ಹುಟ್ಟಲೇ ಇಲ್ವಾ ಅಂತ ಅನಿಸ್ತದೆ ನಿಮಗೆ ಆ ಸೆನ್ಸಸ್ ಡೇಟಾ. ಯಾಕಂದರೆ ಇಲ್ಲಿ ನಿಂತ್ಕೊಳ್ಳೇ ಇಲ್ಲ, ಮೈಗ್ರೇಷನ್ ಆಗಿಬಿಟ್ರು.
ಓಕೆ
ಅಂದರೆ ಆ ಡೆವಲಪ್ಮೆಂಟ್ ಗೋಸ್ಟ್ ಸಿಟಿ ಥರ, ಅಂದರೆ ಒಂದನ್ನು ಅಂತ್ಯ ಆಗಿಬಿಟ್ಟಿದೆ.
ಹ್ಮ್ ಹ್ಮ್
ಆ ಥರ ಇಲ್ಲಿ ಆ ಒಂದು ನದಿ ಯಾರಿಗೂ ಗೊತ್ತಿಲ್ಲ, ಎಲ್ಲೋ ದೂರದಲ್ಲಿ ನದಿಯನ್ನು ತಡೆದು ಹಿಡಿದದ್ದ ಕಾರಣಕ್ಕಾಗಿ ನಾನು ಬಹಳಷ್ಟು ಬದಲಾವಣೆ ಆಯಿತು. ನಮ್ಮ ನಾನು ಶರಾವತಿ ದಡದಲ್ಲಿ ನಮ್ಮ ಪುರ ಎಲ್ಲ ಪೂರ್ವಜರೆಲ್ಲ ಕೆಳಗಿನ ಪಾಳ್ಯದಲ್ಲಿ ವಾಸ. ಅವರು ಹೇಳ್ತಾ ಇದ್ರು ಹಿಂದೆ ಹೇಗಿತ್ತು, ಫೆರಿ ಎಲ್ಲಿ ತನಕ, ಗೆರ್ಸಪ್ಪ ತನಕ ಹೋಗ್ತಾ ಇತ್ತು ಫೆರಿ. ಫೆರಿ ಸರ್ವಿಸ್ ಈಗ ಸಿಲ್ಟೇಷನ್ ಆಗಿದೆ, ಫೆರಿ ಕೂಡ ಹೀಗೆ ಅವರೆಲ್ಲ ಬಳಕೆದಾರರು ಎಂಡ್ ಆಗ್ತಾ ಇದೆ. ಈಗ ಟೂರಿಸಮ್ ಬೂಸ್ಟ್ನಲ್ಲಿದೆ. ಒಂದ್ಸಲ ಸ್ಟಾಪ್ ಆಯಿತು, ನೀರು ಹೋಯ್ತು ಹೇಳಿದ್ರೆ ಸಿಹಿ ನೀರಿಗೆ ಮತ್ತು ಸಮುದ್ರದ ನೀರಿಗೆ ವ್ಯತ್ಯಾಸ ಇದೆ. ಜನ ಸಿಹಿ ನೀರನ್ನು ಇಷ್ಟಪಡ್ತಾರೆ, ಅಂದರೆ ಟೂರಿಸಮ್ಗೆ ಸಿಹಿ ನೀರು ತುಂಬ ಇದು ಇರ್ತದೆ, ಇಷ್ಟ ಆಗ್ತದೆ.
ಓಕೆ ಇಷ್ಟ ಆಗ್ತದೆ.
ಇಲ್ಲಾಂದರೆ ಸಾಲ್ಟ್ ವಾಟರ್ ಬಂದಾಗ ಮೈಯೆಲ್ಲ ಅಂಟಾಗ್ತದೆ ಅಬಿ ಗಾಳಿಗೆ.
ಹೌದು.
ಇಂಥದ್ದು ಬಹಳಷ್ಟು ಸೂಕ್ಷ್ಮವಾದ ವಿಚಾರಗಳು. ಸಿಲ್ಟೇಷನ್ ಆದಲ್ಲಿ ಸ್ಮೆಲ್ ಬರ್ತದೆ, ವಾಸನೆ ಬರ್ತದೆ. ಮಡ್ ಫ್ಲ್ಯಾಟ್ ಇದಾದಾಗ ಅಲ್ಲೊಂದು ಗ್ಯಾಸ್ ಕ್ರಿಯೇಟ್ ಆಗ್ತದೆ ಮ್ಯಾಂಗ್ರೋವ್ಸ್ ಏರಿಯಾಸ್ಗಳಲ್ಲಿ. ಆ ಅದು ವಾಶ್ ಆಗಿ ಹೋಗಬೇಕು. ಮರಳು ಎಷ್ಟು ಉದ್ಯಮ, ಮರಳು ಉದ್ಯಮಕ್ಕೆ ಸಿಲ್ಟ್ ಇರಬಾರ್ದು.
ಹ್ಮ್ ಹ್ಮ್
ಆ ಸಿಲ್ಟ್ ವಾಶ್ ಫೋರ್ಸ್ನಲ್ಲಿ ಹರಿದೋಗ್ಬೇಕು ಸಮುದ್ರಕ್ಕೆ.
ಹ್ಮ್ ಹ್ಮ್
ಆ ಸಿಲ್ಟು ಸ್ಟಾಕ್ ಆಯಿತು ಹೇಳಿದರೆ ಮರಳು ಉದ್ಯಮ ಗಾನ್, ಆ ವ್ಯಾಲ್ಯೂ ಇರೋದಿಲ್ಲ. ಅದಕ್ಕೆ ಒಳ್ಳೆ ಮರಳಿಗೆ ಹೆಸರುವಾಸಿ ಹೊನ್ನಾವರ. ಅದೆಲ್ಲವೂ ಒಂದಕ್ಕೊಂದು ಹೊಂದಾಣಿಕೆ ಆಗಿ ಒಂದೊಂದೇ ಸ್ಟೇಕ್ ಹೋಲ್ಡರ್ಗಳು ಎಂಡ್ ಆಗ್ತಾ ಹೋಗ್ತಾರೆ.
ಓಕೆ ಒಟ್ಟು ಒಂದು ಯೋಜನೆ ಜಾರಿ ಆದ್ರೆ
ಯಾರು ಡಾಮಿನೆಂಟ್ ಸ್ಟೇಕ್ ಹೋಲ್ಡರು ಅವನು. ಇದರೊಳಗೆ ಪ್ರಶ್ನೆ ಏನಂದರೆ, ಒಂದು ಸ್ಟೇಕ್ ಹೋಲ್ಡರ್ಗೋಸ್ಕರ, ಅದು ಕೂಡ ಕಾರ್ಪೊರೇಟ್ ಇಕೋಸಿಸ್ಟಮ್ ಸರ್ವಿಸ್. ಈಗ ನೋಡಿ, ಅದು ಬರ್ತದೆ ವಿದ್ಯುತ್ ತಡೆ ಹಿಡಿತಾರೆ, ವಿದ್ಯುತ್ ಉತ್ಪಾದನೆ, ದುಡ್ಡು ಬರ್ತದೆ. ನೀರು, ವಾಟರ್ ಸಪ್ಲೈ ಇದೆ. ಪುಕ್ಕಟೆ ಏನು ಯಾರಿಗೂ ವಾಟರ್ ಕೊಡೋದಿಲ್ಲ, ದುಡ್ಡು ಕೊಟ್ಟೆ ಕೊಡ್ತಾರೆ.
ಹೌದು
ಇದು ಕಾರ್ಪೊರೇಟ್ ಇಕೋ ಸರ್ವಿಸಸ್ಗಳು ನದಿಯಿಂದ.
ಹೌದು ಹೌದು
ಇವೆಲ್ಲವುಗಳು ಯಾರೋ ಒಬ್ಬನ ಕೈಯಲ್ಲಿ ಆಪರೇಟ್ನಲ್ಲಿ ಹೋಗ್ಬಿಟ್ಟಾಗ ಬಾಕಿ ಎಲ್ಲ ಸ್ಟೇಕ್ ಹೋಲ್ಡರ್ಗಳು ತೊಂದರೆಯಲ್ಲಿ ಸಿಕ್ಕಾಕೊಳ್ತಾರೆ.
ಹ್ಮ್
ಅದನ್ನು ಮಾಡಬೇಕು. ಎಷ್ಟು ಮಾಡಬೇಕು? ಒಂದೇ ನದಿಯಲ್ಲೇ ಎಲ್ಲವನ್ನೇ ಮಾಡಿ ಎಲ್ಲರನ್ನು ಬಾಕಿಯವ್ರಿಗೆ ಏನೂ ಕೊಡದೇ ಇರಬಾರ್ದು ಪ್ರಶ್ನೆ ಅಲ್ಲಿ ಬರ್ತದೆ.
ಹ್ಮ್
ಅದಕ್ಕೋಸ್ಕರ ಈ ಬಹಳಷ್ಟು ಕಡೆ ಚರ್ಚೆಗಳು ನಡೀತಾ ಇದೆ.
ಗುರುಪ್ರಸಾದ್ ಅವರೇ, ಇದು ಕೇಳ್ತಾ ಇದ್ದೀನಿ. ಸೊ ಈ ಶರಾವತಿ ಯೋಜನೆಯನ್ನು ಜಾರಿ ಆದ್ರೆ, ಈಗಾಗಲೇ ಏನು ಜಿಯಾಲಜಿಕ್ ಸರ್ವೆ ಆಫ್ ಇಂಡಿಯಾದವರು ಈಗ ಪಶ್ಚಿಮ ಘಟ್ಟದಲ್ಲಿ ಕೆಲವೊಂದಿಷ್ಟು ಭೂಕುಸಿತಗಳನ್ನ ಈಗ ಪ್ರದೇಶಗಳು ಸೂಕ್ಷ್ಮ ಪ್ರದೇಶ ಅಂತ ಈಗಲೂ ಗುರುತಿಸಿದ್ದಾರೆ. ಸೊ ಈ ಯೋಜನೆ ಜಾರಿ ಆದ್ರೆ ಈ ಏನು ಭೂಕುಸಿತ ಪ್ರದೇಶಗಳಿಗೆ ಯಾವ ರೀತಿಯಾದಂತಹ ಹಾನಿ ಆಗ್ಬೋದು?
ಹಾಂ, ಈಗ ಗೇರ್ಸಪ್ಪ ಡ್ಯಾಮ್ ಸುತ್ತಮುತ್ತ ಇರೋ ಪ್ರದೇಶಗಳು ಆಗಲೇ ನಾನು ಹೇಳಿದೆ ಅತಿ ಸೂಕ್ಷ್ಮ ಪ್ರದೇಶಗಳು ಅಂತ. ಸೊ ಈಗ ನಾವು ಈ ವರ್ಷದ ಮಳೆಗಾಲದಲ್ಲಿ ಗೇರ್ಸಪ್ಪ ಡ್ಯಾಮಿಗೆ ಎಂಟರ್ ಆಗುವ ಗೇಟ್ ಹತ್ರ ಆಲ್ರೆಡಿ ಒಂದು ಸುಮಾರು ದೊಡ್ಡ ಮಟ್ಟದ ಭೂಕುಸಿತ ಆಗಿದೆ. ಮತ್ತು ಆ ಬೇಗೋಡಿ ಅನ್ನೋ ಗ್ರಾಮ ಯಾವುದು ಈಗ ಈ ಯೋಜನೆ ಹೊರಡಲಿಕ್ಕೆ ತಯಾರು ಮಾಡಲಿಕ್ಕೆ ಹೊರಟಿದಾರೋ ಆ ಗ್ರಾಮದ ಸುತ್ತ ಕೂಡ ಒಂದು ಎರಡು ಕಡೆಗೆ ಸುಮಾರು ದೊಡ್ಡ ಭೂಕುಸಿತವೇ ಆಗಿದೆ.
ಓಕೆ
ಈಗ ಈ ರೀತಿಯ ವೈಬ್ರೇಷನ್ ಯೂಸ್ ಮಾಡಿ ಇವರು ಸುರಂಗ ಹೊಡೆದಾಗ ಇದೆಲ್ಲ ಬ್ರೋಕನ್ ಗ್ರಾನೈಟ್ಸ್ ಅಂತ ಹೇಳ್ತೀವಿ. ಅಂದರೆ ಅದಕ್ಕೆ ನೀರನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ. ಸೊ ಆ ಥರ ಆದಾಗ ಮತ್ತೆ ಭೂಕುಸಿತ ಆದರೆ ಅಥವಾ ಆ ವೈಬ್ರೇಷನಿಂದ ಏನಾದರೂ ಗೇರ್ಸಪ್ಪ ಡ್ಯಾಮಿಗೆ ಎಫೆಕ್ಟ್ ಆದರೆ ಮುಂದೆ ಹೊನ್ನಾವರದ ಕಥೆ ಏನು? ಯಾಕಂದರೆ ಇದು ಗೇರ್ಸಪ್ಪದೊಂದೇ ಪ್ರಶ್ನೆ ಅಲ್ಲ.
ಓಕೆ
ಸೊ ಹಾಗಾಗಿ ನಾವು ಇಂಥ ಯೋಜನೆಗಳಿಗೆ ಮಾಡುವಾಗ ಒಂದಿಷ್ಟು ಅಧ್ಯಯನದ ಅಗತ್ಯತೆ ತುಂಬ ಇದೆ. ಈಗಾಗಲೇ ಶರಾವತಿಗೆ ಹಿಡಿದಿಟ್ಟುಕೊಳ್ಳ ಅದಕ್ಕೆ ಧಾರಣಾ ಸಾಮರ್ಥ್ಯ ಆಲ್ರೆಡಿ ಕಳೆದೋಗ್ತಾ ಬಂದಿದೆ. ಹಾಗಾಗಿ ಈ ಯೋಜನೆಯು ಒಂದು ರೀತಿಯಲ್ಲಿ ಪಶ್ಚಿಮ ಘಟ್ಟಗಳಿಗೆ ಒಂದು ರೀತಿಯ ಮರಣ ಮೃದಂಗ ಆಗ್ಬೋದು ಅಂತ ನನ್ನದೊಂದು ಅನಿಸಿಕೆ.
ಪತ್ರಕರ್ತರು ಈ ಯೋಜನೆ ಬಗ್ಗೆ ನೀವಾಗಲೇ ಪತ್ರಕರ್ತ ಆಗಿರ್ಬೋದು ಮತ್ತು ಕೆಲವೊಂದು ಸಾಮಾಜಿಕ ವ್ಯಕ್ತಿಗಳು ಈ ಹೋರಾಟಗಾರನು ಅಂತಲ್ಲ ಹಾರಾಟಗಾರರು ಅಂತ ಹೇಳ್ತಾರೆ.
ಹ್ಞೂ
ನೀವು ಯಾಕೆ ಆಚೆ ಈಚೆ ಏನಾದರೂ ಸ್ವಲ್ಪ ಹಾರಾಟದ ಕೆಲಸ ಏನಾದರೂ ಮಾಡಿದ್ರಾ ಅಂತ ಸರ್?
ಅಲ್ಲ, ಈಗ ನೋಡಿ, ಕೆಲವರಿಗೆ ಏನಂದರೆ ಅಧ್ಯಯನದ ಅಗತ್ಯತೆ ತುಂಬ ಇದೆ. ಈಗ ಪಂಪು ಸ್ಟೋರೇಜ್ ಪ್ರಾಜೆಕ್ಟ್ ಅಂದರೆ ಏನು ಅಂತಲೇ ಗೊತ್ತಿರಲ್ಲ, ಅಥವಾ ಅದರ ಪರಿಣಾಮಗಳೇನು ಅನ್ನೋದು ಗೊತ್ತಿರಲ್ಲ.
ಹ್ಮ್
ಅದಕ್ಕೆ ರಿಲೇಟೆಡ್ ಆರ್ಟಿಕಲ್ಸ್ ಆಗಲಿ ಅಥವಾ ಸೈಂಟಿಫಿಕ್ ಪೇಪರ್ಸ್ ಆಗಲಿ ಅಥವಾ ಪುಸ್ತಕಗಳಾಗಲಿ ತುಂಬ ವರ್ಷಗಳ ಹಿಂದೆಯೇ ಅದು ಸ್ಟಡಿಯಾಗಿ ಗೌರ್ಮೆಂಟ್ ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿದೆ.
ಹ್ಮ್
ಆ ರಿಪೋರ್ಟ್ಗಳನ್ನು ಅವರು ತಿಳ್ಕೊಂಡು ಇದರ ಪರಿಣಾಮ ಏನು ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಮಾತಾಡಿದ್ರೆ ಬಹಳ ಅತ್ ಉತ್ಯ ಅತ್ಯುತ್ತಮ. ಯಾಕಂದರೆ ಈಗ ಹೇಳೋದು ತುಂಬ ಈಸಿ, ಬಟ್ ಅದರ ಪರಿಣಾಮಗಳನ್ನು ಅನುಭವಿಸಿದ ಮೇಲೆ ಅದನ್ನು ಮಾತಾಡಲಿಕ್ಕೆ ಯಾರೂ ಇಲ್ಲದ ಪ್ರಸಂಗ ಆಗ್ಬೋದು ಶರಾವತಿಯಲ್ಲಿ ಅನ್ನೋದು ನಮ್ಮ ಅನಿಸಿಕೆ.
ಹ್ಮ್ ಸೊ ಈಗ ಈ ಯೋಜನೆ ಬಗ್ಗೆ ಜಿಲ್ಲೆಗಳಲ್ಲಿ ಕೂಡ ಕೆಲವೊಂದಿಷ್ಟು ಪರ ವಿರೋಧಗಳು ಕೂಡ ಚರ್ಚೆ ಆಗ್ತಾ ಇದೆ ಸರ್. ಅದರಲ್ಲೂ ಕೂಡ ಈ ಹೋರಾಟಗಾರರ ಕಡೆ ಸಂಖ್ಯೆ ಕೂಡ ಸ್ವಲ್ಪ ಕಡಿಮೆ. ಸೊ ಇದನ್ನ ಮಧ್ಯದಲ್ಲಿ ಸರ್ಕಾರ ಕೂಡ ಈ ಯೋಜನೆ ಜಾರಿಗಾಗಲಿ ಒಂದು ವೇಳೆ ಮುಂದಾದ್ರೆ ಸೊ ಅದು ಮುಂದಿನ ಒಂದು ಏನು ಯಾವ ರೀತಿ ಅಂತ ಕ್ರಮ?
ಒಂದೇ ಒಂದು ಏನಂದರೆ, ನಮ್ಮಲ್ಲಿ ಶರಾವತಿ ಕೊಳ್ಳದಲ್ಲಿ ತುಂಬ ಅಧ್ಯಯನಗಳು ನಡೆದಿದೆ.
ಹ್ಮ್
ಪಶ್ಚಿಮ ಘಟ್ಟಗಳ ಮೇಲೆ ಶರಾವತಿಯ ಈ ಪ್ರದೇಶ ಇರುವಂಥ ಜಾಗದಲ್ಲಿ ತುಂಬ ಅಂದರೆ ತುಂಬ ಅಧ್ಯಯನಗಳು ನಡೆದಿದೆ. ಸಿಂಗಳಿಕಗಳ ಕುಟುಂಬವಾಗಲಿ ಅಥವಾ ಇನ್ನಿತರ ಪ್ರಾಣಿಗಳಾಗಲಿ ಪಕ್ಷಿಗಳಾಗಲಿ, ಅತಿ ಮುಖ್ಯವಾಗಿ ಡಾನ್ಸಿಂಗ್ ಫ್ರಾಗ್ಸು ಮತ್ತು ಕುಂಬಾರ ನೈಟ್ ಫ್ರಾಗ್ಸ್ ಅನ್ನೋದೆಲ್ಲ ಈ ಪ್ರದೇಶದಲ್ಲಿ ಮಾತ್ರ ಕಂಡು ಬರುತ್ತೆ.
ಹ್ಮ್
ಒಂದು ಮೀನು ತಳಿ ಕೂಡ ಶರಾವತಿ ಆನ್ಸಿಸ್ ಅಂತ ಒಂದು ಮೀನಿನ ತಳಿ ಕೂಡ ಈ ಶರಾವತಿಯ ಪ್ರದೇಶದಲ್ಲಿ ಮಾತ್ರ ಕಂಡುಬರುತ್ತೆ. ಸೊ ಇದರ ಬಗ್ಗೆ ತುಂಬ ಅಧ್ಯಯನಗಳು ನಡೆದಿದೆ, ಅದರ ಕುರಿತು ಸೈಂಟಿಫಿಕ್ ಪೇಪರ್ಸ್ ಇದೆ, ಅದಕ್ಕೆ ಪ್ರೂಫ್ ಇದೆ, ಪುರಾವೆಗಳಿವೆ. ಇದನ್ನು ಇಟ್ಟುಕೊಂಡು ಮುಂದೆ ಏನು ಮಾಡ್ಬೋದು, ಯಾಕಂದರೆ ಈ ಪ್ರದೇಶದಲ್ಲಿ ಅತ್ಯುತ್ತಮ ಮಳೆಯಾಗೋ ಪ್ರದೇಶ ನಾನು ಆವಾಗಲೇ ಹೇಳಿದೆ. ಸೊ ಶರಾವತಿಯಲ್ಲಿ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಎಂಟೂವರೆ ಸಾವಿರ ಮಳೆ ಆದರೆ ಎಂಟೂವರೆ ಸಾವಿರ ಮಿಲಿಮೀಟ್ರು, ಇಲ್ಲಿ ಕೆಳಗಡೆ ಹೊನ್ನಾವರಕ್ಕೆ ಬರೋ ತನಕ ನಾಲ್ಕು ಸಾವಿರ ಮಿಲಿಮೀಟ್ರ್ ಮಾತ್ರ ಆಗಿರುತ್ತೆ ಈ ಪ್ರದೇಶದಲ್ಲಿ. ಹಾಗಾಗಿ ಇದರ ಕುರಿತು ಎಲ್ಲ ರೀತಿಯ ಸಮಗ್ರ ಅಧ್ಯಯನಗಳನ್ನು ನಾವು ಮುಂದುವರಿಸ್ಕೊಂಡು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಈ ಯುವಕರು ಆದಷ್ಟು ಇದರ ಬಗ್ಗೆ ಮಾತಾಡಿ ಇದನ್ನು ಮುಂದುವರಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಒಟ್ಟಲ್ಲಿ ಈಗ ಈ ಶರಾವತಿ ಯೋಜನೆ ಅಭಿವೃದ್ಧಿಗೆ ಪೂರಕವಾಗಿಲ್ವಾ ಹಾಗಾದ್ರೆ?
ಅಭಿವೃದ್ಧಿ ಅನ್ನೋದು ಎರಡು ರೀತಿಯಲ್ಲಿ ನಾವು ವ್ಯಾಖ್ಯಾನ ಕೊಡ್ಬೋದು.
ಓಕೆ.
ಒಂದು, ಅದು ಉದ್ಯೋಗವನ್ನು ಕ್ರಿಯೇಟ್ ಮಾಡಬೇಕು ಮತ್ತು ಆ ಪ್ರದೇಶಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೊಡುವಂಥ ಒಂದು ಪ್ರಯೋ ಯೋಜನೆ ಆಗಬೇಕು. ಬಟ್ ಇಲ್ಲಿ ಆಗ್ತಿರೋದೇನೆಂದರೆ ಒಂದು ಮೂರು ಸಾವಿರ ಜನ ಕೂಲಿ ಕಾರ್ಮಿಕರಿಗೆ ಇಲ್ಲಿ ಕಾರ್ಯ, ಅದು ಯಾವುದು ಹೊರದ ರಾಜ್ಯದವ್ರನ್ನ ಕರೆಸ್ತಾರೆ ಅವರು, ಅವರಿಗೆ ಕೆಲಸ ಸಿಗತ್ತೆ ಹೊರತು ಯಾರಿಗೂ ಕೂಡ ವೈಟ್ ಕಾಲರ್ ಜಾಬ್ ಅನ್ನೋದು ಸಿಗಲ್ಲ. ಇನ್ನೊಂದು, ಈ ಪ್ರದೇಶಕ್ಕೆ ಯಾವುದೇ ರೀತಿಯ ಅನುಕೂಲ ಕೂಡ ಇಲ್ಲ. ಈಗ ಇಪ್ಪತ್ತೈದು ವರ್ಷ ಆಯಿತು ಶರಾವತಿ ನಮ್ಮ ಗೇರ್ಸೊಪ್ಪ ಡ್ಯಾಮ್ ಆಗಿ, ಅದರಿಂದ ಕೂಡ ಈಗ ಎಲ್ಲ ಪ್ರಯೋಗ ಏನೋ ಕೊಡ್ತೀವಿ, ರಸ್ತೆ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ ಅಂತ ಹೇಳಿದ್ರು, ಬಟ್ ಯಾವುದೂ ಕೂಡ ಆಗಿಲ್ಲ. ಹಾಗಾಗಿ ನಾವು ಈ ಯುವ ಜನತೆ ಹೊನ್ನಾವರಕ್ಕೆ ಮಾಡುವಂಥ ಪ್ರಾಜೆಕ್ಟ್ಗಳು ತುಂಬ ಇದೆ. ನಾನೇ ಹೇಳ್ತೀನಿ ಏನಂದರೆ, ಈಗ ರಾಮತೀರ್ಥದಿಂದ ಹಿಡಿದು ಧಾರೇಶ್ವರ ಪ್ರದೇಶದ ಸುತ್ತ ತುಂಬ ಕಲ್ಲು ಪ್ರದೇಶಗಳಿವೆ. ಅಲ್ಲಿ ಫಾರೆಸ್ಟ್ ಲ್ಯಾಂಡ್ ಆದರೂ ಕೂಡ ಅಲ್ಲಿ ಮರಗಳು ಬೆಳೆಯೋ ಸಾಧ್ಯತೆ ತುಂಬ ಕಡಿಮೆ ಇದೆ. ಆ ಜಾಗದಲ್ಲಿ ವಿಂಡ್ ಮಿಲ್ನ ಪ್ರಯೋಗ ಮಾಡ್ಬೋದು. ಸಮುದ್ರದಿಂದ ಗಾಳಿ ಬರ್ತಾನೆ ಇರುತ್ತೆ. ಎಷ್ಟು ಇವರಿಗೆ ಎರಡು ಸಾವಿರ ಮೆಗಾವ್ಯಾಟ್ಗೆ ಡಬಲ್ ಕೂಡ ಉತ್ಪಾದನೆ ಮಾಡ್ಬೋದು. ಸೋಲಾರ್, ಪ್ರತಿ ಮನೆ ಮನೆಗೆ ಸೋಲಾರ್ ಯೋಜನೆ ಮಾಡಿದ್ರೆ ಇವ್ರಿಗೆ ಬೇಕಾದಷ್ಟು ಕರೆಂಟು ಉತ್ಪಾದನೆ ಆಗುತ್ತೆ. ಇಷ್ಟೆಲ್ಲ ಅಲ್ಟರ್ನೇಟಿವ್ ಇದ್ದರೂ ಕೂಡ ನಮಗೆ ಪಂಪ್ ಸ್ಟೋರೇಜ್ ಅವಶ್ಯಕತೆ ಒಂದು ಹದಿನಾರು ಸಾವಿರ ಮರಗಳ ಮೇಲೆ ಬೇಕಾ ಅನ್ನೋದು ಅತಿ ಮುಖ್ಯವಾದ ಪ್ರಶ್ನೆ.
ಸೊ ಈಗ ಈ ಈ ಯೋಜನೆಗೆ ಕೆಲವೊಂದಿಷ್ಟು ಮರಗಳನ್ನ ಕಡಿತಾರೆ ಅಂತಂದ್ರೆ, ಈಗ ಕೃತಕವಾಗಿಂತೂ ಮರ ನಾವು ಹೊಸದಾಗಂತೂ ಹುಟ್ಟಿಸ್ಲಿಕ್ಕೆ ಆಗುದಿಲ್ಲ. ಸೊ ಈಗ ಸದ್ಯ ಕಡಿದಿರುವಂತಹ ಮರಗಳ ನೆಕ್ಸ್ಟ್ ಪರಿಸರಕ್ಕೆ ಏನಾದರೂ ಹಾನಿ ಆಗ್ಬೋದಾ ಅಂತ?
ಖಂಡಿತ ಇದೆ. ಯಾಕಂದರೆ ಇವರು ಹದಿನಾರು ಸಾವಿರ ಮರ ಕಡಿದು ಅದರಡಿಗೆ ಸುರಂಗ ಹೊಡೆದು ಆ ಮಣ್ಣಿನ ಮೇಲೆ ಮತ್ತೆ ಅದನ್ನು ಮರ ಬೆಳೆಸ್ತೀವಿ ಅಂತ ಹೇಳ್ತಾರೆ. ಬಟ್ ಆ ಕಾಡುಗಳು ಅಂದರೆ ಒಂದು ಕಾಂಪ್ಲೆಕ್ಸ್ ಎಕೋಸಿಸ್ಟಮ್, ಅಂದರೆ ತುಂಬ ಸಂಕೀರ್ಣ ವ್ಯವಸ್ಥೆ ಅದು.
ಓಕೆ.
ಎಲ್ಲ ಗಿಡ ಮರ ಬಳ್ಳಿ ಎಷ್ಟೋ ವರ್ಷಗಳಿಂದ ಇರುವಂಥ ಮರ ನೀರು ಎಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಈ ಥರ ಪ್ರದೇಶದಲ್ಲಿ ಇವರು ಹದಿನಾರು ಸಾವಿರ ಮರ ಕಡಿದ ಮೇಲೆ ಮತ್ತೆ ಮರ ಮಾಡ್ತೀವಿ ಅಥವಾ ಅದು ಆಟೋಮೆಟಿಕ್ಕಾಗಿ ಬೆಳ್ಕೊಳ್ಳುತ್ತೆ ಅನ್ನೋದ್ರಲ್ಲಿ ಯಾವ ಲಾಜಿಕ್ ಕೂಡ ಇಲ್ಲ. ಯಾಕಂದರೆ ಒಂದು ಸಲ ಕಳ್ಕೊಂಡ ಮೇಲೆ ಪುನಃ ಅದನ್ನು ಎಷ್ಟೇ ದುಡ್ಡಿರಲಿ ಏನೇ ಮಾಡಿರಲಿ ಉತ್ಪಾದನೆ ಮಾಡಲಿಕ್ಕಾಗಲ್ಲ. ಸೊ ಇದರ ಬಗ್ಗೆ ನಾವು ಅಲ್ಲಿರೋ ಪ್ರಾಣಿ ಪಕ್ಷಿಗಳ ಕತೆ ಏನು, ಅದರ ವ್ಯಾಲ್ಯೂ ಏನು, ಅದೆಲ್ಲವನ್ನು ತಿಳ್ಕೊಂಡು ಅವುಗಳು ನಮ್ಮ ಪರಿಸರಕ್ಕೆ ಕೊಡೋ ಸೇವೆ ಏನು, ಇದೆಲ್ಲ ವ್ಯವಸ್ಥೆಯನ್ನು ನಾವು ಸ್ಟಡಿ ಮಾಡಿದಾಗ ಈ ಪ್ರಾಜೆಕ್ಟಿನ ಹತ್ತು ಪಟ್ಟು ಅವುಗಳು ಕೊಡ್ತಿರೋ ಸೇವೆ ಇದೆ. ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ.
ಸೊ ಪ್ರಕಾಶ್ ಸರ್, ಈಗ ಈ ಶರಾವತಿಯ ನದಿ ಮತ್ತು ಚಲನೆ ಬಗ್ಗೆ ಮತ್ತು ಈ ಟೇಲರಿಸಿಂದ ಸ್ವಲ್ಪ ಅನಾಹುತಗಳ ಬಗ್ಗೆ ಸ್ವಲ್ಪ ಹೇಳ್ಕೊಟ್ರೆ.
ನೋಡಿ, ಏನಂದರೆ ದೊಡ್ಡ ಸ ಈಗ ಯಾವುದೇ ನೀರು ಹಿಡಿದಿಟ್ಟಾಗ ಸೊ ಎಸ್ಚುರಿ ಒಳಗೆ ಉಪ್ಪು ನೀರು ಒಳಗಡೆ ಬರ್ತದೆ. ಇದೆಲ್ಲ ನಮ್ಮಲ್ಲಿ ಏನಂತ ಹೇಳಿದರೆ ದೊಡ್ಡ ಪ್ರಮಾಣದಲ್ಲಿ ನಾವು ಕಡಿಮೆ ಸ ಏರಿಯಾದಲ್ಲಿ, ಅಂದರೆ ವ್ಯಾಲಿ, ಇಲ್ಲಿ ಜಾಗ ಈಗ ಗಂಗಾ ನದಿಯ ಮೆಕ್ಕಲು ಪ್ರದೇಶ ದೊಡ್ಡ ಏರಿಯಾ, ಆ ಥರದ್ದು ನದಿಗಳೆಲ್ಲ ಇದು.
ಹ್ಮ್ ಹ್ಮ್
ಇದು ಒಂದು ವ್ಯಾಲಿಯೊಳಗೆ ಹರಿಯುವಂಥ ನದಿ. ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಒಂದು ಎರಡು ಹತ್ತು ಎರಡು ಎಕರೆ ಮೂರು ಎಕರೆ ಓನರ್ಶಿಪ್ ಇರುವಂಥ ಸಣ್ಣ ಸಣ್ಣ ಹೈ ಈಲ್ಡ್ ಕ್ಯಾಶ್ ಕ್ರಾಪ್ ಬೆಳೀತಾರೆ.
ಹ್ಮ್
ಎಲೆ, ಅಡಿಕೆ, ತೆಂಗು. ಈ ಎಲೆಗಳಿಗೆ ಸಾಲ್ಟ್ ವಾಟರ್ ತಾಕ್ತಾ ಹೇಳಿದ್ರೆ ಎಲೆ ತುದಿ ಸುಟ್ಟೋಗ್ಬಿಡ್ತದೆ.
ಓಕೆ.
ಅದಕ್ಕೆ ಎಲ್ಲೂ ವ್ಯಾಲ್ಯೂ ಇಲ್ಲ. ಖಾಲಿ ಕವಳ ಎಲ್ಲಾದರೂ ದೇವರಿಗೆ ಅರ್ಪಣೆ ಕೂಡ ಆಗೋದಿಲ್ಲ. ಇಂಥವುಗಳನ್ನು ಜನರ ಅನುಭವಿಸಬೇಕಾಗ್ತದೆ. ಬಹಳಷ್ಟು ಎಲೆ ಬಳ್ಳಿಗಳು ನಾಶ ಆಗ್ತದೆ. ಉಪ್ಪು ನೀರು ಬಂತ ಹೇಳಿದ್ಕೊಂಡು ಎಲ್ಲರೂ ಗೌಜಿ ಹೊಡಿತಾರೆ, ಸೊಲ್ಯೂಷನ್ ಮಾಡಿಕೊಡಿ, ಸಾಲ್ಟ್ ವಾಟರ್ ಬಂತು, ಸಾಲ್ಟ್ ವಾಟರ್.
ಹ್ಮ್ ಹ್ಮ್
ಆದರೆ ಇದು ಇದೆಲ್ಲ ಏನಂತ ಹೇಳಿದರೆ, ಏನೂ ತಡೆ ಮಾಡಿದರೂ ಕೂಡ ಇದೆಲ್ಲ ಮರಳಿನ ಪ್ರದೇಶ.
ಹ್ಮ್ ಓಕೆ.
ಮರಳಿನಲ್ಲಿ ಏನಾಗ್ತದೆ, ಕೆಳಗಡೆಯಿಂದನೇ ಬರ್ತದೆ ನೀರು. ಈಗ ಹೊರಗಡೆಯಿಂದ ನಾವು ಮೇಲ್ಗಡೆಯಿಂದ ಬಂಡು ಕಟ್ಟಿದ್ರು ಕೂಡ ಕೆಳಗಡೆಯಿಂದ ಉಪ್ಪು ನೀರು ಬರ್ತದೆ ಬಾವಿಯೊಳಗೆ.
ಹ್ಮ್ ಹ್ಮ್
ಆ ರೀತಿ ಮರಳು ತಂತಾನೇ ಹೋಗಿಬಿಡ್ತದೆ. ಆ ಪ್ರದೇಶಗಳಲ್ಲೆಲ್ಲ ಡ್ರಿಂಕಿಂಗ್ ವಾಟರ್ ತೊಂದರೆ ಆಗ್ಬೋದು. ದೊಡ್ಡ ಮನುಷ್ಯರಿಗೆ ನಾನು ಹೇಳ್ತಾ ಇರೋದು.
ಓಕೆ. ಈಗ ಜಲಚರಗಳ ಸಂತಾನೋತ್ಪತ್ತಿಗೆ
ಜಲಚರಗಳಲ್ಲಿ ನೋಡಿ, ಈಗ ಜಲಚರಗಳು ಒಂದು ಟೈಮ್ನಲ್ಲಿ ಶರಾವತಿ ನದಿಯಲ್ಲಿ ಹೇರಳವಾಗಿ ಜಲಚರಗಳು ಮನುಷ್ಯರು ಆಹಾರಕ್ಕಾಗಿ ಬಳಸ್ತಾ ಇದ್ರು.
ಓಕೆ.
ಇದನ್ನು ಬಿಟ್ಟು ನಾವು ಏನಾಗ್ತದೆ, ಒಂದು ಪ್ರದೇಶದಲ್ಲಿ ಕಮರ್ಷಿಯಲಿ ಇಂಪಾರ್ಟೆಂಟ್ ಫಿಶಸ್ಸು ಕಮರ್ಷಿಯಲಿ ಆಗಿ ಮಾರ್ಕೆಟ್ ಆಗುವಂಥ ಪ್ರದೇಶಗಳನ್ನ ನಾವು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೇವೆ. ಕ ನಾನ್ ಕಮರ್ಷಿಯಲ್ ಎಷ್ಟೋ ಜೀವಿಗಳಿರ್ತವೆ, ಅದು ಲೆಕ್ಕ ಇಲ್ಲ.
ಹ್ಮ್ ಹ್ಮ್
ಈಗ ನಾನು ನಾನು ಪಿ ಎಚ್ ಡಿ ಮಾಡುವಾಗ ಶರಾವತಿ ನದಿಯಲ್ಲಿ ಬೆಂತೋಸ್ ಆಫ್ ಶರಾವತಿ ಎಸ್ಚುರಿ ಅಂತ ನಂದು ವರ್ಕ್ ಇತ್ತು. ಅದರೊಳಗೆ ನಾವು ಈ ಕೆಸರಿನಲ್ಲಿ ಕೆಸರಿನಲ್ಲಿ ಬಾಟಮ್ ಒಳಗೆ ಇರುವಂಥ ಜೀವಿಗಳು ಏನು, ಮತ್ತು ಅದು ಟ್ವೆಂಟಿ ಸೆಂಟಿಮೀಟರ್ ತನಕ ವಾಸಿಸುವಂಥ ಜೀವಿಗಳು, ಬೆಂತಿಕ್ ಪ್ರೊಡಕ್ಷನ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಜಗತ್ತಿನಲ್ಲಿ ಅತ್ಯಂತ ದುಬಾರಿ ಮೀನುಗಳು ಮತ್ತು ಶೆಲ್ಫಿಶ್ ಇರುವುದೇ ಬೆಂತಿಕ್.
ಓಕೆ.
ಈ ಕ್ರ್ಯಾಬು, ಆಕ್ಟೋಪಸ್ ಇರ್ಬೋದು, ಈ ನಮ್ಮ ಸ್ಕ್ವಿಡ್ಸ್ ಇರ್ಬೋದು, ಎಲ್ಲ ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಮೀನುಗಳು ಬಾಟಮ್ನಲ್ಲಿರುವಂಥ ಜೀವಿಗಳನ್ನು ತಿಂದು ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಬಾಟಮ್ಗಳಲ್ಲಿ ಕೆಸರು ತುಂಬಿ ಹೋದಾಗ ಅಲ್ಲಿ ಆ ಆ ಪರಿಸರ ಬದಲಾವಣೆ, ಒಂದು ಕಡೆ ನೀರಿನ ಬ್ಯಾಲೆನ್ಸ್ ಯಾವತ್ತು ಉಪ್ಪು ನೀರು ಬರ್ತದೆ, ಮಾನವ ಮೇಲ್ಗಡೆಯಿಂದ ಮಾನವ ಬಿಟ್ಟರೆ ಮಾತ್ರ ಎಲ್ಲ ಫ್ಲಡ್ ಬರ್ಬೋದು ಕೂಡ ಆರ್ಟಿಫಿಷಿಯಲ್.
ಹ್ಮ್ ಹ್ಮ್ ಓಕೆ.
ಅಂದರೆ ಮಳೆ ಬಂತು ಫ್ಲಡ್ ಬಂತದಲ್ಲ, ಅವ್ರು ನೀರು ಬಿಟ್ಟರೆ ಫ್ಲಡ್ ಬರ್ತದೆ.
ಅದೇ ಅದೇ.
ಹೀಗೆ ಎಷ್ಟೆಲ್ಲ ಜನ ತೊಂದರೆ. ಒಂದು ಸಲ ಒಂದು ಫ್ಲಡ್, ವರ್ಷಕ್ಕೊಂದು ಫ್ಲಡ್ ಬಂತು ಒಬ್ಬರ ಮನೆಯೊಳಗೆ ನುಗ್ತು ಅಂತ ಹೇಳಿದ್ರೆ ಆ ಎಂಟೈರ್ ಹೋಲ್ ಇಯರಿಗೆ ಅವನು ಆ ಸುಧಾರಣೆಯಲ್ಲೇ ಇರ್ತದೆ ಅವನದು ಜೀವನ.
ಅದು ಕ್ಲೀನ್ ಮಾಡು, ಒಂದು ತಿಂಗಳದೊಳಗೆ ಕ್ಲೀನ್ ಮಾಡೋದಂತಲ್ಲ, ಅಕ್ಕಪಕ್ಕದ ತೋಟ ಗೀಟ ಎಲ್ಲ ಡಿಸ್ಟರ್ಬ್ ಆಗಿರ್ತದೆ, ಎಷ್ಟು ಜಾನುವಾರುಗಳು ನಾಶ ಆಗ್ತದೆ. ಅದನ್ನು ರೀಫಿಲ್ ಮಾಡಲಿಕ್ಕೆ ಅವನಿಗೆ ಒಂದು ವರ್ಷದಾಗ್ತದೆ ಅಥವಾ ಎರಡು ವರ್ಷ ಆಗ್ಬೋದು ಎಷ್ಟೋ. ಅದರಿಂದ ಅವನು ಗ್ರೋತ್ ಆಗೋದಿಲ್ಲ. ಈ ಥರದ್ದು ಅದೇ ರೀತಿ ಜಲಚರಗಳಲ್ಲಿ ಕೂಡ ಹೌದು. ಆ ಸಿಸ್ಟಮ್ಮು ಡ್ಯಾಮೇಜ್ ಆದರೆ ಅದನ್ನು ರೀಕನ್ಸ್ಟ್ರಕ್ಟ್ ಆಗಲಿಕ್ಕೆ, ಮನುಷ್ಯನಿಗೆ ಹೀಗೆ ರೀಕನ್ಸ್ಟ್ರಕ್ಷನ್ ಆಗಲಿಕ್ಕೆ ಕಷ್ಟ ಇರೋದು, ಜಲಚರಗಳಿಗೆ ಏನೂ ಇಲ್ಲದೆ ಬಹಳಷ್ಟು ಕಷ್ಟಗಳನ್ನು ಪಡಬೇಕಾಗ್ತದೆ. ಈ ಬೆಂತೋಸ್ ಅನ್ನೋದಂತೂ ಬಹಳಷ್ಟು ಡ್ಯಾಮೇಜ್ ಆಗ್ತದೆ ಬೆಂತಿಕ್ ಆರ್ಗ್ಯಾನಿಸಮ್ಸ್ಗೆ. ಅದಕ್ಕೆಲ್ಲ ಬಹಳಷ್ಟು ಒಂದು ಜೀವಿಗಳೇನಿರ್ತದೆ ಸೆಸೈಲ್ ಅಂದರೆ ಒಂದೇ ಕಡೆ ಅದು ಮೂವ್ಮೆಂಟ್ ಹೆಚ್ಚು ಮಾಡೋದಿಲ್ಲ. ಮೀನುಗಳು ಎಲ್ಲಾದರೂ ಬೇರೆ ಕಡೆ ಓಡೋಗ್ಬೋದು. ಸೆಸೈಲ್ ಇರುವಂಥದ್ದು, ಸೆಸೈಲ್ ಇರುವುದೆಲ್ಲ ನಾಶ ಆಗ್ತದೆ. ಯಾಕಂದರೆ ಅದಕ್ಕೆ ಓಡಾಡಲಿಕ್ಕೆ ಬರೋದಿಲ್ಲ, ಅದು ಒಂದು ಕಡೆ ಅಟ್ಯಾಚ್ ಆದರೆ ಅಲ್ಲೇ ಇರೋದು. ಅದು ಸಿಲೆಕ್ಟ್ ಮಾಡುವಾಗ ತಾನು ಎಲ್ಲಿ ಬೆಳಿಬಹುದು ಅನ್ನೋದನ್ನು ಸಿಲೆಕ್ಟ್ ಮಾಡಿಕೊಂಡು ಅಲ್ಲಿ ಅಟ್ಯಾಚ್ ಆಗಿರ್ತದೆ. ಆ ಜೀವಿಗಳಿಗೆ ಏನಾಗ್ತದೆ, ಈ ಥರ ಬದಲಾವಣೆಗಳು ಬಂದಾಗ ಅವುಗಳು ಕಂಪ್ಲೀಟ್ ಅಂತ್ಯ ಆಗೋಗ್ತದೆ. ಈ ಥರದ್ದು ಈ ಪರಿಸರ ಸ ನದಿ ಪರಿಸರ ವ್ಯವಸ್ಥೆಗಳಲ್ಲಿ ಬದಲಾವಣೆ ಆದಾಗ ಬಹಳಷ್ಟು ಡ್ಯಾಮೇಜ್ಗಳು ನಮಗೆ ನಿಧಾನವಾಗಿ ಗೊತ್ತಾಗ್ತಾ ಹೋಗ್ತದೆ, ಒಮ್ಮೆಲೆ ಗೊತ್ತಾಗೋದಿಲ್ಲ. ಒಂದು ಸ್ಟೆಪ್ನಲ್ಲಿ ಯಾರೋ ಡಿಪೆಂಡರ್ಸ್ ಇರ್ತಾರೆ, ಅವ್ರು ನಾಶ ಆಗ್ತಾರೆ, ಒಂದು ಜೀವಿ ಹೋಗ್ತದೆ. ಇದು ಸರ್ಕಲ್ ಉತ್ಪನ್ನಗಳು ಹೇಗೆ ಬರ್ತದೆ, ಅದಕ್ಕೆ ಒಂದು ಸ್ಟಡಿ ಕೂಡ ಇದೆ. ಇಕೋಸಿಸ್ಟಮ್ ವ್ಯಾಲ್ಯೂಯೇಷನ್ ಅಂತ ಮಾಡ್ತಾರೆ. ಈ ನದಿ ಪರಿಸರದ್ದು ಇಕೋಸಿಸ್ಟಮ್ನೊಳಗೆ ಏನು ವ್ಯಾಲ್ಯೂ ಬರ್ತದೆ, ಉತ್ಪನ್ನ ಬರ್ತದೆ, ವ್ಯಾಲ್ಯೂಯೇಷನ್ ಕೋಸ್ಟಾಂಜ ಅನ್ನೋರು ಸ್ಟಡಿ ಮಾಡಿದರು. ಅದನ್ನು ಭಾರತೀಯದಲ್ಲಿ ಸ್ಟಡಿ ಮಾಡಿದ್ದಾರೆ. ಪ್ರತಿಯೊಂದು ಎಸ್ಚುರಿಗೆ ಮಾಡ್ತಾ ಇದ್ದಾರೆ ವಿಜ್ಞಾನ ಹೊಸ ರಿಸರ್ಚ್. ಎಷ್ಟು ಇಕೋಲಾಜಿಕಲ್ ವ್ಯಾಲ್ಯೂಯೇಷನ್ ಏನು ಇದ್ರದ್ದು ಈ ಪ್ರದೇಶದ್ದು, ಅದನ್ನು ತೆಗೆದ್ರೆ, ಆ ವ್ಯಾಲ್ಯೂ ತೆಗೆದುಕೊಂಡು ನೋಡಿದರೆ ಇವೆಲ್ಲ ಈಗೇನು ಮಾಡ್ತೀವಿ ಮಾಡ್ತಾ ಇದ್ದಾರಲ್ಲ, ಅದು ಅದ್ರ ವ್ಯಾಲ್ಯೂ ನಗಣ್ಯ.
ಸೊ ಈಗ ಈಗ ಪ್ರಕಾಶ್ ಸರ್ ಹೇಳಿದ್ಮೇಲೆ ನನಗೊಂದು ವಿಷಯ ಏನಂದರೆ, ಸಾಲ್ಟ್ ವಾಟರ್ ಇಂಟ್ರೂಷನ್ ಅಂತ. ಅಂದರೆ ಈ ಮಾವಿನ ಕುರುವ ಆಗಲಿ ಅಥವಾ ಸುತ್ತಮುತ್ತ ಪ್ರದೇಶಗಳಲ್ಲಿ ಈಗಾಗಲೇ ಸಡನ್ಲಿ ಬಾವಿಯಲ್ಲಿ ಉಪ್ಪು ನೀರು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದು ಬೋರ್ವೆಲ್ ಹೊಡೆದ್ರೂ ಕೂಡ ಇನ್ನು ನೆಕ್ಸ್ಟು ಅದು ಉಪ್ಪು ನೀರು ಬರಲಿಕ್ಕೆ ಕಾರಣ ಆಗುತ್ತೆ ಈ ಥರ ಯೋಜನೆಗಳು. ಯಾಕಂದರೆ ಇವರು ಹೇಳೋದೇನು, point three seven T M C ನೀರನ್ನು ಕೆಳಗಡೆ ಗೇರ್ಸೊಪ್ಪದಿಂದ ಎತ್ತು ಬಿಟ್ಟು ಅದನ್ನು ವರ್ಷ ಇಡೀ ಯೂಸ್ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಆದರೆ point three T M C ಅಂದರೆ ಸಾವಿರ ಕೋಟಿಗಿಂತ ಜಾಸ್ತಿ ಲೀಟ್ರ್ ನೀರಾಯಿತು ಅಲ್ಲಿಗೆ. ಆ ನೀರನ್ನು ಅವರು ಎತ್ತಿದ ಮೇಲೆ ಇಲ್ಲಿಗೆ ಉಳಿಯೋದೇನು, ಶರಾವತಿಗೆ ಉಳಿಯೋದೇನು? ಸೊ ಈ ಥರದ ಪ್ರಶ್ನೆಗಳನ್ನು ಜನರಿಗೆ ಅರ್ಥ ಆದರೆ ಬಹುಶಃ ಈ ಥರ ಯೋಜನೆಗಳು ಪಾಲಿಸಿ ಮೇಕರ್ಸ್ ಆಗಲಿ ಅಥವಾ ಇನ್ನೊಬ್ಬರಾಗಲಿ ಇದನ್ನು ಮಾಡುವಾಗ ತುಂಬ ಅಧ್ಯಯನ ಮಾಡಿ ಮಾಡಿದರೆ ಜನರಿಗೂ ಕೂಡ ಅನುಕೂಲ ಆಗುತ್ತೆ. ಮತ್ತು ಬೇರೆ ತರಹದ ಯೋಜನೆಗಳು ಉತ್ತರ ಕನ್ನಡಕ್ಕಾಗಲಿ ಹೊನ್ನಾವರಕ್ಕಾಗಲಿ ತಗೊಬಂದರೆ ಇನ್ನೂ ಉತ್ತಮ. ಯಾಕೆಂದರೆ ನಾವು ಹಾಸ್ಪಿಟ್ಲ್ ಕೇಳಿ ಎಷ್ಟೋ ವರ್ಷ ಆಯಿತು, ಅದು ಕೂಡ ಆಗಿಲ್ಲ. ಅಥವಾ ಇನ್ಯಾವುದೋ ರೀತಿಯ ಅಭಿವೃದ್ಧಿ ಯೋಜನೆಗಳನ್ನು ಇಲ್ಲಿಯ ಎಕಾಲಜಿಸ್ಟ್ಗಳಾಗಲಿ ಅಥವಾ ಬೇರೆ ಬೇರೆ ರೀತಿಯ ಸೈಂಟಿಸ್ಟ್ಗಳನ್ನು ಅವರು ಕನ್ಸಲ್ಟ್ ಮಾಡಿ ಬೇರೆ ರೀತಿಯ ಉತ್ತಮ ಸುಸ್ಥಿರ ಅಭಿವೃದ್ಧಿಗೆ ಯಾವ ರೀತಿ ಯೋಜನೆಗಳು ಬೇಕು, ಉತ್ತರ ಕನ್ನಡಕ್ಕೆ ಬೇಕಾಗಿರೋದು ಸುಸ್ಥಿರ ಅಭಿವೃದ್ಧಿ, ಆ ಯೋಜನೆಗೆ ತಕ್ಕಂತೆ ಒಂದು ಪ್ರಾಜೆಕ್ಟನ್ನು ತಯಾರು ಮಾಡಿ ತಂದರೆ ಇದಕ್ಕೆ ಯಾರೂ ಕೂಡ ವಿರೋಧ ಮಾಡಲ್ಲ, ಇಲ್ಲಿಯ ಜನರಿಗೆ ಕೂಡ ಉದ್ಯೋಗ ಅವಕಾಶ ಆಗುತ್ತೆ.
ಇದಾಗಿತ್ತು ಈ ಹೊತ್ತಿನ ನುಡಿಸಿರಿ ವಿಶೇಷ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿಯನ್ನ. ಇದು ಕರುನಾಡಿನ ನಾಡಿಮಿಡಿತ.